ಹಾಗಿದ್ರೆ ಕರೂರಿನಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿದ್ದು ಹೇಗೆ? RALLYಯಲ್ಲಿ ಸಾಲು ಸಾಲು ಎಡವಟ್ಟುಗಳು ನಡೆದಿದೆ. ಮೊದಲನೇ ಎಡವಟ್ಟು ಅಂತ ಹೇಳಿದ್ರೆ RALLYಗೆ ಆರು ಗಂಟೆ ತಡವಾಗಿ ಬಂದಿದ್ದಂತ VIJAY. ಎರಡನೇ ಎಡವಟ್ಟು, ಜನರಿಗೆ ಊಟ, ನೀರು, ನೆರಳಿನ ವ್ಯವಸ್ಥೆ ಅಲ್ಲಿ ಇರಲಿಲ್ಲ. ಮೂರನೇ ಒಂದು ಎಡವಟ್ಟು ಅಂತ ಹೇಳಿದ್ರೆ ಕಿಕ್ಕಿರಿದ ಪ್ರದೇಶದಲ್ಲಿ ಆಯೋಜಿಸಲಾಗಿದ್ದಂಥ RALLY. ನಾಲ್ಕನೇ ಎಡವಟ್ಟು, VIJAY ನೋಡಲು ಅಭಿಮಾನಿಗಳ ಒಂದು ನೂಕುನುಗ್ಗಲು. ಹಾಗೆ ಐದನೇ ಎಡವಟ್ಟು ಅಂತ ಹೇಳಿದ್ರೆ ಅದೇ ಸಮಯದಲ್ಲಿ ಅಲ್ಲಿ ಕರೆಂಟ್ ಕಟ್ ಆಗಿದೆ, ಕರೆಂಟ್ ಇರ್ಲಿಲ್ಲ. ಆರನೇ ಎಡವಟ್ಟು, ಈ ವೇಳೆ ದೊಡ್ಡ ಹಳ್ಳದಲ್ಲಿ ಬಿದ್ದ ಜನರು, ಜನರೆಲ್ಲ ಹಳ್ಳಕ್ ಬಿದ್ರು. ಏಳನೇ ಒಂದು ಎಡವಟ್ಟು ಅಂತ ಹೇಳಿದ್ರೆ ಆರಂಭದಲ್ಲಿ ಒಂದು ಕೆಟ್ಟ ಕೆಟ್ಟು ಹೋಗಿತ್ತು ಜನರೇಟರ್, ಹಾಗೆ ಫ್ಲಡ್ ಲೈಟ್ ಕೂಡ ಆಫ್ ಆಗಿತ್ತು. ಎಂಟನೇ ಎಡವಟ್ಟು ಅಂತ ಹೇಳಿದ್ರೆ ಜನನಿಬಿಡ ಪ್ರದೇಶವಾದ್ದರಿಂದ ಅನುಮತಿ ಸಿಕ್ಕಿದ್ದು ಕೂಡ ತಡವಾಗಿದೆ. ಎಲ್ಲ ಒಂದು ಕಾರಣಗಳು, ಎಲ್ಲ ಎಡವಟ್ಟುಗಳಿಂದಾಗಿ ಈ ರೀತಿಯಾಗಿರುವಂತಹ ದುರಂತ ಸಂಭವಿಸಿದೆ. ಕರೂರಿನಲ್ಲಿ ಕಾಲ್ತುಳಿತ ದುರಂತ ಹಾಗಿದ್ರೆ ಸಂಭವಿಸಿದ್ದು ಹೇಗೆ? RALLYಯಲ್ಲಿ ಸಾಲು ಸಾಲು ಎಡವಟ್ಟುಗಳು ಕೂಡ ಆಗ್ಬಿಟ್ಟಿದೆ. VIJAY ಒಂದು ಅಲ್ಲಿ ಎರಡು ಕಡೆ RALLYಯನ್ನ ಹಮ್ಮಿಕೊಂಡಿದ್ರು. ಅದರಿಂದ ನಾಮಕಲ್ನಲ್ಲಿ RALLYಯನ್ನ ಮುಗಿಸ್ಬಿಟ್ಟು ನಂತರ ಆರು ಗಂಟೆ ತಡವಾಗಿ ಈ ಒಂದು RALLYಗೆ ಬಂದಿರುವಂಥದ್ದು. ಜನರಿಗೆ ಅಲ್ಲಿ ಊಟ, ನೀರು ಹಾಗೆ ನೆರಳಿನ ವ್ಯವಸ್ಥೆ ಇರಲಿಲ್ಲ. ಬಿಸಿಲು ಜಾಸ್ತಿ ಆಗಿತ್ತು, ಊಟ ಇರಲಿಲ್ಲ, ನೀರಿರ್ಲಿಲ್ಲ. ಹಾಗೆ ಅಲ್ಲಿ ಕಿಕ್ಕಿರಿದ ಪ್ರದೇಶದಲ್ಲಿ RALLYಯನ್ನ ಆಯೋಜನೆ ಮಾಡಲಾಗಿತ್ತು. VIJAY ನೋಡೋದಕ್ಕೆ ಅಭಿಮಾನಿಗಳು ನೂಕು ನುಗ್ಗಲ್ನಲ್ಲಿ ಬರ್ತಾ ಇದ್ರು. ಅದೇ ಸಮಯದಲ್ಲಿ ಅಲ್ಲಿ ಕರೆಂಟ್ ಕೂಡ ಕಟ್ ಆಗಿತ್ತು. ಹಾಗೆ ಈ ವೇಳೆ ದೊಡ್ಡ ಹಳ್ಳದಲ್ಲಿ ಬಿದ್ದ ಜನರು ಅಲ್ಲಿ ಗೊತ್ತಾಗ್ಲಿಲ್ಲ ಅವರಿಗೆ, ಆದ್ರಿಂದಾಗಿ ಅಲ್ಲಿ ಒಂದು ದೊಡ್ಡ ಹಳ್ಳ ಇತ್ತು, ಅದಕ್ಕೆ ಜನರೆಲ್ಲ ಬಿದ್ರು. ಆರಂಭದಲ್ಲಿ ಜನರೇಟರ್ ಕೆಟ್ಟೋಯ್ತು, ಫ್ಲಡ್ ಲೈಟ್ ಆಫ್ ಆಯ್ತು. ಹಾಗೆ ಜನನಿಬಿಡ ಪ್ರದೇಶವಾದ್ದರಿಂದ ಅಲ್ಲಿ ಅನುಮತಿ ಕೂಡ ಸಿಕ್ಕಿದ್ದು ತುಂಬಾನೇ ಲೇಟ್ ಆಯ್ತು. ಎಲ್ಲ ಎಡವಟ್ಟುಗಳಿಂದಾಗಿ ಇಂಥ ಒಂದು ಘೋರ ದುರಂತ ಇಲ್ಲಿ ಸಂಭವಿಸ್ಬಿಟ್ಟಿದೆ. ಹಾಗಿದ್ರೆ ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಇಷ್ಟೆಲ್ಲ ಎಡವಟ್ಟುಗಳಾಗಿದೆ, ಅಲ್ಲಿ ನಲವತ್ತು ಜನರು ಮೃತಪಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸಾಕಷ್ಟು ಜನ ಅಲ್ಲಿಗ ಒಂದು ಟ್ರೀಟ್ಮೆಂಟ್ ಅನ್ನ ಕೂಡ ತಗೊಳ್ತಾ ಇದ್ದಾರೆ, ಅಸ್ವಸ್ಥಗೊಂಡಿದ್ದಾರೆ ಮಕ್ಕಳು, ಹಾಗೇನೆ ಎಳೆ ಕಂದಮ್ಮಗಳನ್ನ ಕೂಡ ಕರ್ಕೊಂಡು ಹೋಗಿದ್ರು. ಎಲ್ಲ ಒಂದು ಎಡವಟ್ಟುಗಳಿಂದಾಗಿ ಇಂಥ ಒಂದು ಘೋರ ದುರಂತ ಇಲ್ಲಿ ಸಂಭವಿಸಿದೆ. ಹಾಗಿದ್ರೆ ಆ ಹೋದಂತ ಪ್ರಾಣ ಮತ್ತೆ ಬರುತ್ತಾ? ಅಭಿಮಾನ ಇರ್ಬೇಕು, ಆದ್ರೆ ಅಂಧಾಭಿಮಾನ ಇರಬಾರ್ದು. ಇಂಥ ಒಂದು ಕಿಕ್ಕಿರಿದ ಜನಸ್ತೋಮ ಇದೆ ಅಂದಾಗ ಸ್ವಲ್ಪ ನಾವು ಹಿಂದ್ಗಡೆ ನಿಲ್ಬೇಕು. ಆ ನೂಕು ನುಗ್ಗಲ್ನಲ್ಲಿ ಹೋದಾಗ ಇಂಥ ಘಟನೆಗಳು ಸಂಭವಿಸಿದೆ. ಇದು.